ವಟ್ಟ ಮುತ್ಯಾಗ ಗಜಮಾ ಬೇಕಾಗ್ಯದ, ಗಜಮಾ. ಹಾ.
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡು ಬಡವನಯ್ಯ.
ಹಾ ಹಾ.
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡು ಬಡವನಯ್ಯ.
ಹೌದಾ?
ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವಲ್ಲವೇ ಕಳಸ, ಕೂಡಲ ಸಂಗಮ ದೇವ ಅಂತ ಹೇಳ್ತಾನ.
ಹೌದ್ ಹೌದ್ ಹೌದ್. ಇದೇ ಮಾತು ಯಾಕೆ ಹೇಳ್ಬೇಕ್ರಿಪ್ಪ?
ಎಲ್ಲನ್ನ ಈ ಮಾತನ್ನ ಯಾಕೆ ಹೇಳ್ಬೇಕಾಗ್ಯಾವ?
ಯಾಕ್ರಿಪ್ಪ?
ನೀವು ಎಟ್ಟು ದಂಗಲ್ ಮಾಡ್ತಿರ್ ನೋಡು, ಎಟ್ಟು ದಾಂಡಿಗೆ ಮಾಡ್ತಿರ್ ನೋಡು.
ಹಾ.
ಕರೆ ಇಲ್ಲಿ ಏನು ಅನುಷ್ಠಾನ ಕೂತ ನೋಡು ಜಟ್ಟಿಂಗ್ ರಾಯ್ ಮುತ್ಯ.
ಹೌದ್.
ಅವ ಅನುಷ್ಠಾನ ಕುಂದ್ರಬೇಕಾದ್ರೂ ಒಂದು ಮರ್ಮ ಅದ.
ಏನ್ರಿಪ್ಪ?
ಲೋಕ ಕಲ್ಯಾಣಕ್ಕಾಗಿ ಜಗದ್ಗುರು ರೇವಣ ಸಿದ್ದೇಶ್ವರ ಹುಟ್ಟಿ ಬಂದು ಭೂಮಿ ಮ್ಯಾಲ ಒಂದು ಕೀರ್ತಿ ಉಳಿಸಿ ಹೋದ.
ಹೌದು. ಹೌದ್. ಹೌದ್ ಹೌದು.
ಹೌದಾ?
ಹೌದು.
ಈ 20 ದಿನಗಳ ಹಿಂದ ಅನುಷ್ಠಾನ ಏನು ಮುತ್ಯ ಕೂತ ನೋಡು.
ಹಾ. ಹೌದು.
ಆ ಕೂತಿರ್ತಕ್ಕಂಥ ಲೋಕ ಕಲ್ಯಾಣ ಅರ್ಥವಾಗಿ ತನ್ನ ಸಂಸಾರಕ್ಕ, ತನ್ನ ಮನೆಗೆ, ತನ್ನ ಹೊಲಕ್ಕ ಕೂತಿಲ್ಲ ಅವ್ರು.
ಹೌದಾ? ಹೌದ್ ಹೌದ್ ಹೌದ್.
ಲೋಕ ಕಲ್ಯಾಣಾರ್ಥವಾಗಿ ಕೂತಾರ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ತಾವ್ ಯಾರು ದಾಂಡಿಗೆ ಮಾಡಬೇಡ್ರಿ ಇವತ್ತಿನ ದಿವಸ.
ಹೌದಾ?
ಆ ಮುತ್ಯಾನ ಸೇವಾದೊಳಗ ತಾವು ತೊಡಗ್ರೆ ತಿಳ್ಕೊಂಡ ಅಫ್ಜಲ್ಪುರ ಪಿಂಟು ಮಾಸ್ತರ್ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರ ಮತ್ತೊಮ್ಮೆ ಹೇಳಿ.
ಹೇಳಿ ಹೇಳಿ.
ಯಾಕಂತ ಕೇಳಿದ್ರ?
ಹೌದ್ ಹೌದು.
ಕಲಬುರಗಿ ಜಿಲ್ಲಾ ಕಮಲಾಪುರ ತಾಲೂಕು ಅವಾಗೋಡ್ರ ಒಳ್ಳೆ ಲಕ್ಷ ಕೊಟ್ಟು ಕೇಳ್ರಿ, ನಾ ಏನ್ ಬಾಳ ಟೈಮ್ ತಗೊಳಂಗಿಲ್ಲ, ಸುಮ್ಮ ಶಾರ್ಟ್ ಅಂಡ್ ಸ್ವೀಟ್.
ಹೇಳ್ರಿಪ್ಪ ಹೇಳ್ರಿ.
ಕಲಬುರಗಿ ಜಿಲ್ಲಾ ಕಮಲಾಪುರ ತಾಲೂಕು.
ಹೌದು ಹೌದು.
ಹಳ್ಳಿಕೇಡ್ ಅನ್ನುವಂತ ಒಂದು ಸಣ್ಣ ಗ್ರಾಮ, ಪುಟ್ಟ ಗ್ರಾಮ.
ಹೌದು ಹೌದು ಹೌದು.
ಆ ಗ್ರಾಮದೊಳಗೆ ಇಬ್ರು ಗಂಡ ಹೆಂಡತಿ, ಬಹಳ ಬಡತನ ಸಂಸಾರ.
ಸರ್.
ಹಾ ರೀ.
ಅಣ್ಣ, ಇಲ್ಲಿ ಪಲ್ಸರ್ ಗಾಡಿ ಬಿದ್ದತ್ ನೋಡ್ರಿ, ಯಾರ್ದ ಒಬ್ರದ್ದು ಪೆಟ್ರೋಲ್ ಚಲಗತ್ತ ಯಾರು ನೋಡ್ರಿ. ಏ ಹೊಸ ಮಂದಿ ಒಬ್ರಪ್ಪ ಓಡಿರ್ತ್ ನೋಡವ, ಒಬ್ರು ಯಾರು ಗಾಡಿ ಇದ್ದವ್ರು ಹೋರಿ.
ಪಲ್ಸರ್ ಗಾಡಿ ಇದ್ದ ಹೋಲಿ, ಮತ್ತೆ ಯಾವ್ರ ಹೋಗಿ ಏನ್ರ ಮಾಡಂಗನ್ನತ್ತಮ್ಮ. ಇರ್ಲಿ, ಅವ್ರು ಇದ್ದವ್ರು ಹೋಗ್ತಾರ. ಒಂದು ನಾಲ್ಕು ಮಾತಿನಾಗ ಇದು ರಿಯಲ್ ನಡೆದಿರ್ತಕ್ಕಂಥ ಮಾತ ಘಟನೆ.
ಹೇಳ್ರಿಪ್ಪ ಹೇಳ್ರಿ.
ಕಲಬುರಗಿ ಜಿಲ್ಲಾ ಕಮಲಾಪುರ ತಾಲೂಕು ಹಳ್ಳಿಕೇಡ ಅನ್ನುವಂಥ ಸಣ್ಣ ಗ್ರಾಮ.
ಹೌದು ಹೌದು.
ಆ ಸಣ್ಣ ಗ್ರಾಮದೊಳಗ ಇಬ್ರು ಗಂಡ ಹೆಂಡತಿ.
ಹೌದು.
ಆ ಇಬ್ರು ಗಂಡ ಹೆಂಡತಿಗೆ ಒಂದು 10 ವರ್ಷದ ಹೆಣ್ಣು ಮಗಳು.
ಹೌದಾ?
ಒಂದು 7 ವರ್ಷದ ಗಂಡಸು ಕೂಸ, ಒಂದು 5 ವರ್ಷದ ಗಂಡಸು ಕೂಸ.
ಹೌದು, ಎರಡು ಮಕ್ಕಳು.
ಮೂರು ಮಕ್ಕಳು.
ಹೌದು ಹೌದು ಹೌದು.
ಮೂರು ಮಕ್ಕಳು ಹಿಂಗ ಪ್ರಪಂಚ ನಡೆಸ್ತಿದ್ರಲ್ಲ ಪಿಂಟು ಮಾಸ್ತರ್ ಅವರು.
ಹೌದ್ ಹೌದ್ರಿಪ್ಪ.
ಬಾಳ ಬಡತನ ಪರಿಸ್ಥಿತಿ. ಅವತ್ತು ದುಡಿದ್ರೆ ಅವ್ರ ಮನಿ ಒಲಿ ಹೊತ್ತಬೇಕು.
ಹೌದು.
ದುಡಿಲಿಲ್ಲ ಅಂತಂದ್ರ ಹಂಗೆ ಏನಪ್ಪಾ ಅಂತಂದ್ರ ಮಕ್ಕೋತಿದ್ರು ರಾತ್ರಿ.
ಹೌದು ಹೌದು ಹೌದು.
ಅಂತ ಬಡತನ ಪರಿಸ್ಥಿತಿ.
ಪರಿಸ್ಥಿತಿ ಇತ್ತು.
ಹೌದ್ ಹೌದ್.
ಆ ಬಡತನ ಪರಿಸ್ಥಿತಿ ಒಳಗ ಆ ಮೂರು ಮಕ್ಕಳ ಮಾರಿ ನೋಡಿ ಜೀವನ ಹಿಂಗ ಸಾಗಿಸುವತ್ತ ಸಾಗಿಸುವತ್ತ ಹೊಂಟಿದ್ರು.
ಗಂಡ ಹೆಂಡತಿ.
ಗಂಡ ಹೆಂಡತಿ ಹೊಂಟಿದ್ರು.
ಹೌದ್ ಹೌದು ಗಪ್ಪ.
ಒಂದಾನೊಂದು ದಿವಸ ಹೆಣ್ಮಗಳಿಗೆ
ಏನಾಯ್ತ್ರಿಪ್ಪ?
ಸ್ವಲ್ಪ ಮೈಯಾಗ ಕಾಮನಿ ರೋಗ ಕಲಿತು.
ಹೌದಾ?
ಆ ಹೆಣ್ಮಗಳಿಗೆ ಕಾಮನಿ ರೋಗ ಕಲಿತು. ದವಾಖಾನಿಗೆ ಹೋಗಿ ತೋರಿಸ್ಕೋಬೇಕಂದ್ರೆ ಬಲ್ಯಕ್ಕೆ ಹೆಣ್ಮಗಳ ಬಲ್ಲಿ ರೊಕ್ಕ ಇಲ್ಲ.
ಹೌದಾ?
ಅವತ್ತು ದವಾಖಾನಿಗೆ ಹೋದವಂದ್ರ ಮಕ್ಳು ಉಪವಾಸ ಬೀಳ್ತಾನ, ಗಂಡ ಉಪವಾಸ ಬೀಳ್ತಾನ, ನಾನು ಉಪವಾಸ ಬೀಳ್ತಾನೆ ತಿಳ್ಕೊಂಡು
ಹೆಣ್ಮಗಳು ಕೊರಗಲ್ಕತ್ತಳು.
ಕೊರಗಲು ಕತ್ತಲು. ಗಜಗ ತಿರ್ತದ ನೋಡಿ, ನಿಮಗೆಲ್ಲ ಗೊತ್ತದ.
ಏನ್ರಿಪ್ಪ?
ಗಜಗ ತಿರ್ತದ. ಗಜಗ ಕುಟ್ಟಿ ನೀರಾಗ ಹಾಕಿ ಆ ನೀರು ಕುಡಿತಿದ್ಳು.
ಹೌದ್ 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 ಹೌದ್.
ಆ ನೀರು ಕುಡಿದ್ರಂತಂದ್ರ ಮೈಯಾಗಿನ ಸ್ವಲ್ಪ ಜ್ವರ ಕಮ್ಮಿ ಆಗ್ತಿದ್ವು, ಊಟ ಮಾಡ್ತಿದ್ಳು, ಮತ್ತೆ ದವಾಖಾನಿಗೆ ಹೋಗ್ತಿದ್ಳು.
ಹೌದಾ?
ಹಿಂಗ ಸಂಸಾರ ಚಂದಾಗಿ ನಡ್ಕೋತ ಹೊಂಟಿತ್ತು.
ಹೌದ್ ಹೌದ್ ಹೌದು.
ಇದೇ ಕಾಡು ಕಾಲಕ್ಕೆ ಇದ್ಮೈ ಲಕ್ಷ ಮನ್ಯಾಗ ಹೊಕ್ಕಂಗ ಹೆಣ್ಣು ಮಗಳು ನಿತ್ತಲ್ಲಿ ಜಿಗದು ಬಿದ್ದು ಪ್ರಾಣ ಬಿಟ್ಲು.
ಹೌದಾ?
ಏನ್ ಮಾಡಿದ್ಲು?
ಪ್ರಾಣ ಬಿಟ್ಟಳ್ರಿಪ್ಪ.
ಹೆಣ್ಮಗಳು ಪ್ರಾಣ ಬಿಟ್ಲು. ಈ ಗಂಡಸ ಮಗ ಇದ್ದಾವ ಏನ್ ಮಾಡ್ದ ಗಂಡ?
ಏನ್ ಮಾಡಿದ್ರಿಪ್ಪ ಗಂಡ?
ಮೂರು ಮಕ್ಕಳಿಗೆ ತಗೊಂಡು ಹೆಣತಿ ಇದ್ರ ಹಳ್ಳಿ ಕತ್ತ.
ಹೌದು ಹೌದು, ಹೊಳ್ಳಾಡಿ ಅವಳಕತ್ರು.
ಹೊಳ್ಳಾಡಳ್ಳಕತ್ತ. ಊರಾನ ಮಂದಿ ಅಂದ್ರು, ತಮ್ಮ ಆಗುವಂತದ ಆಗಿ ಹೋಗ್ಯಾದ, ಇನ್ನು ವಿಚಾರ ಮಾಡಕ್ ಹೋಗ್ಬೇಡ.
ಏನ್ರಿಪ್ಪ?
ಮೂರು ಮಕ್ಕಳು ನಿನ್ ಕೊಳ್ಳಿಗದಾವ.
ಹೌದಾ?
ನೀನು ಹಿಂಗ ಚಿಂತೆ ಮಾಡ್ಲಕತ್ತಿ ಅಂದ್ರ ನೀನ್ ಹೆಂಡತಿ ಹಂಗ ಹೋದೆ ಅಂದ್ರ ಹೆಂಗಂತ ಹೇಳಿ ಊರಾನ ದೈವದವ್ರು ಬೈದ್ರು.
ಬೈದ್ರಿಪ್ಪ.
ಬೈದ್ರು. ಯಾಕಾಗಲಕ್ಕ ತಿಳ್ಕೊಂಡು ಊರಾನ ಮಂದಿ ಮಾತು ಕೇಳು.
ಏನ್ ಮಾಡ್ತಾನ?
ಆ ಮೂರು ಮಕ್ಕಳಿಗೆ ಸಂರಕ್ಷಣೆ ಮಾಡ್ಕೋತ ಹೊಂಟ.
ಹೌದ್ ಹೌದ್ ಹೌದ್.
ಆ ಊರಾನ ಮಗ್ಲಾನ ಒಂದು ವರ ಬತ್ತು.
ಹೌದಾ?
ಊರಾನ ಮಗ್ಲಾನ ವರ ಬಂದು ಕೇಳ್ತಾನ ಮನುಷ್ಯಾಗ.
ಏನಂತ?
ನಿನ್ನ ಮಗಳಿಗೆ ನನಗ ಕೊಡು, ನೀ ಏನ್ ಬಂಗಾರ ಹಾಕದ್ ಬೇಡ, ಬೆಳ್ಳಿ ಹಾಕದ್ ಬೇಡ, ಒಂದು 10,000 ರೂಪಾಯಿ ಹುಂಡಾಕ್ ಕೊಟ್ಟೆ ಅಂದ್ರೆ ನಿನ್ನ ಮಗಳಿಗೆ ನಾ ಲಗ್ನ ಆತೀನಿ ತಂದ.
ಇವ ಮೂರು ಮಕ್ಕಳು ತಂದಿ.
ಆ ಮೂರು ಮಕ್ಕಳ ತಂದೆಗೆ ಅಂದ ಹುಡುಗ.
ಹೌದ್ ಹೌದ್ ಹೌದು.
ಹುಡುಗ ಅಂದ ಕೂಡಲೇ ಇವನಿಗೆ ಎಲ್ಲೆಲ್ಲದ ಖುಷಿ ಬತ್ತು. ಮಗಳಿಗೆ ಲಗ್ನ ಮಾಡಿ ಕೊಟ್ಟನಂದ್ರ ನಂದೊಂದು ಜೀವನನೇ ಕಡಿಗೆ ಐತೆ ತಿಳ್ಕೊಂಡು.
ಹೌದು, ಎರಡು ಮಕ್ಕಳು ಉಳಿತಾವ.
ಎರಡು ಮಕ್ಕಳು ಉಳಿತಾವ, ಹೆಣ್ಣು ಮಗಳು ತನ್ನ ಗಂಡನ ಮನೆಗೆ ಹೋಗ್ತಾಳಂತ ಹೇಳಿ.
ಹೌದ್ ಹೌದ್ ಗಪ್ಪರಿ.
ಸಾವ್ಕಾರನ ಬಲ್ಲಿ ಹೋಗಿ 10,000 ರೂಪಾಯಿ ಇಸ್ಕೊಂಡ್ ಬರ್ಲಿಕ್ಕೆ ಹೋದ.
ಹೌದು.
ಸಾವ್ಕಾರ, ನನ್ನ ಮಗಳಿಗೆ ನೋಡ್ಲಿಕ್ಕೆ ಬಂದಾರ, 10,000 ರೂಪಾಯಿ ಕೊಟ್ರೆ ನನ್ನ ಮಗಳ ಲಗ್ನ ಆಗ್ತದ.
ನಾನ ಮಕ್ಕಳು ದುಡಿದು ಮುಟ್ಟಿಸ್ತೇವ್ರಿ ಸಾವ್ಕಾರ.
ನಾನು ನನ್ನ ಮಕ್ಕಳು ನಿನ್ನ ಬಡ್ಡಿ ಗಂಟ ವರ್ಷ ತುಂಬುದ್ರೊಳಗೆ ನಿನಗೆ ಉಡಾಗ ಹತ್ತಿ ಹೊತ್ತು ಹೇಳಿ.
ಹೌದು, ಸಾವ್ಕಾರ ಅವ್ರಕ್ಕ.
ಸಾವ್ಕಾರಗ ಮಾತು ಕೊಟ್ಟ. ಸಾವ್ಕಾರ ಒಂದು ಮಾತಂದ.
ಏನಂದ್ರಿಪ್ಪ?
ವರ್ಷಕ್ಕಿನ ಒಂದು ದಿನ ಕಡಿಮೆ ಇರ್ಲಕ್ಕಾಗಿ, ವರ್ಷಕ್ಕೆ ಒಂದು ದಿನ ಕಡಿಮೆ ಇರ್ಲಕ್ಕಾಗಿ ಬಡ್ಡಿ ಗಂಟ ತಂದು ಕೊಟ್ಟಪ್ಪ ಅಂತಂದ್ರೆ ನಿನ್ನ ಮಾನ ಹೋಗಂಗಿಲ್ಲ, ನಿನ್ನ ಪ್ರಾಣ ಹೋಗಂಗಿಲ್ಲ.
ಹೌದ್ ಹೌದು. ಹೌದು. ಹೌದಾ?
ಇವತ್ತಿನ ಮಾತೆ ಮುಂದೆ ಒಂದು ವರ್ಷ ಆಗುದ್ರೊಳಗೆ ಇತ್ತಂದ್ರ ನೀವು ಉಳಿತೀವಿ.
ಹೌದಾ?
ಇಲ್ಲಾಂದ್ರ ಮಗನ ಹೋಗ್ತಿದೆ ಹೇಳಿ 10,000 ರೂಪಾಯಿ ಇವನು ಕೈಯಾಗ ಕೊಟ್ಟ.
ಸಾವ್ಕಾರ ತಾಕಿತ್ ಮಾಡಿ.
ಸಾವ್ಕಾರ ತಾಕೀತು ಮಾಡಿ ಕೊಟ್ಟ. 10,000 ರೂಪಾಯಿ ತಂದ, ಮಗಳು ಲಗ್ನ ಮಾಡ್ದ.
ಹೌದ್ ಹೌದು.
ವರ್ಷ ತುಂಬತ್ತು. ಸಾವ್ಕಾರ ಮನೆ ಮುಂದೆ ನಿಂತು ಬಂದು ಒಂದು ಮಾತು ಹೇಳ್ದ.
ಏನ್ ಹೇಳ್ತಾನ್ರಿಪ್ಪ?
ಕೊಟ್ಟಿದ ಮಾತು ಎಲ್ಲದ ಮಗನ, ಬಡ್ಡಿ ಗಂಟ ಎಲ್ಲದ ಮಾತು ಕೇಳ್ದ.
ಕೊಟ್ಟ ಮಾತು ಮೀರಿ ಹೋಗ್ಯಾದ.
ಕೊಟ್ಟ ಮಾತು ಮೀರಿ ಹೋಗ್ಯದ.
ಹೌದ್ ಹೌದು.
ಆ ರೊಕ್ಕ ಕೊಡುವಂದು ಕೂಡನೆ ಇವ ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ?
ಸಾವ್ಕಾರ 3 ದಿವ್ಸ ಟೈಮ್ ಕೊಡ್ರಿ, 3 ದಿವಸದ ಒಳಗಡೆಗಾಗಿ ಎಲ್ರಿ ಬೀಗರ ಬಲ್ಲಿ ಬಿದ್ರ ಬಲ್ಲಿ ಅಂತವ್ರ ಬಲ್ಲಿ ಇಂಥವ್ರ ಬಲ್ಲಿ ಕೇಳಿ ನಿಮ್ಗೆ ರೊಕ್ಕ ತಂದು ಕೊಡ್ತೀನಿ ಅಂತ ಹೇಳಿ.
ಹೌದ್ ಹೌದು.
ಸಾವ್ಕಾರಗ ಮಾತು ಕೊಟ್ಟು ಬೀಗರ ಬಲ್ಲಿ ಹೋಗ್ತಾನ. ಬೀಗರಿಗೆ ಕೇಳ್ತಾನ, ಇಷ್ಟೆಲ್ಲಾ ದಿನ ದುಡ್ಕೊತ್ ಹೋದ ಮಕ್ಕಳು ಹೊಟ್ಟೆ ನನ್ನ ಹೊಟ್ಟೆ ತುಂಬುದ್ರಾಗ ತೆಗೆದಿದ್ದು ಸಾಲ ಮುಟ್ಟಿಸೋದಾಗಿಲ್ಲ.
ಏನಂತ? ಹೌದಾ?
ನಿಮ್ಮ ಮನಿತನ ಬಂದಿನಿ, ಒಂದ್ 10,000 ರೂಪಾಯಿ ಕೊಡ್ರಿ ತಿಳ್ಕೊಂಡು ಬೀಗರ ಮನೆಗೆ ಹೋಗಿ ಕೇಳ್ದ. ಅವಾಗ ಬೀಗರು ಒಂದು ಮಾತು ಹೇಳಿದ್ರು.
ಏನ್ ಹೇಳ್ತಾರಿಪ್ಪ ಬೀಗರು?
ಹಸುವಾದ್ರೂ ಒಂದ್ ರೊಟ್ಟಿ ಉಣ್ಣು, ನೀರಡಿಕೆ ಆದ್ರೂ ಒಂದ್ ಚರಿಗೆ ನೀರ್ ಕುಡಿ.
ಹೌದಾ?
ಖರೆ ನೀ ರೊಕ್ಕ ಕೇಳ್ತೀನಿ ಅಂದ್ರೆ ಇದೊಂದು ಸಾರ್ತಿ ಏನ್ ನಮ್ಮ ಮನೆಗೆ ಬಂದಿದೆ ಇಲ್ಲ ನಮ್ಮ ಮಗನ ನಮ್ಮ ಮನೆಗೆ ಕಾಲು ಇಡಬೇಡ ಅಂತ ಹೇಳಿದ್ರು ಅವ್ರು.
ಹೌದಾ? ಎಂತ ಪರಿಸ್ಥಿತಿ ಬತ್ರಿಪ್ಪ.
ಯಾಕಾಗಲಕ್ಕ ತಿಳ್ಕೊಂಡು ಆ ಬೀಗರ ಮನಿ ಬಿಟ್ಟು ಮನ್ಯಾಗ ಬಂದು ಕೂತು ವಿಚಾರ ಮಾಡಿ ನಾಲ್ಕಾರು ಮಂದಿಗೆ ಊರಾಗನು ಕೇಳ್ದಾವು.
ಹೌದ್ ಹೌದು.
ಒಂದ್ 10,000 ರೂಪಾಯಿ ಕೊಡ್ರಪ್ಪ, ನಾ ಇಂತಲ್ಲಿ ಕೊಡೋದ ಕೇಳ್ದ, ಯಾರು ಕೊಡ್ಲಿಲ್ಲ.
ಹೌದ್ ಹೌದು.
ಆ ಮಾನ ಹೋದ ಮೇಲೆ ಮಾನ ಬಂದಂಗೆ ತಿಳ್ಕೊಂಡು ಒಡಕ ಸಂದಕದಾಗ ಒಂದು 200 ರೂಪಾಯಿ ಇಟ್ಟಿದ್ದ.
ಹೌದ್ ಹೌದು. ಹೌದಾ?
200 ರೂಪಾಯಿ ತಗೊಂಡ, ಮನಸ್ಸಿಗೆ ಕಾಕ್ ಮಾಡ್ಕೊಂಡ, 100 ರೂಪಾಯಿದು ವಿಸ ಕುಡಿದ್ರಾಯ್ತು, 100 ರೂಪಾಯಿ ಮಕ್ಳಿಗೆ ಕೊಟ್ಟು ಹೋದ್ರಾಯ್ತು ತಿಳ್ಕೊಂಡು ಮಕ್ಕಳು ಪ್ರತಿ ದಿವಸ ಕೇಳಿ ಅಳ್ತಿದ್ವು, ಯಪ್ಪ ನಮಗ ಒಂದ್ 10 ರೂಪಾಯಿ ಕೊಡು, ನಾವು ಹೊಟ್ಟಿಗೆ ತಿಂತೀವ ಅಳ್ತಿದ್ವು.
ವಿಚಾರ ಮಾಡ್ದ.
ಕರೆ ಮಕ್ಳಿಗೆ 1 ರೂಪಾಯಿ ಕೊಡ್ತಿದ್ದಿಲ್ಲ.
ಹೌದು, ರೊಕ್ಕನೇ ಉಳಿತಿದ್ದಿಲ್ಲ.
ಅವಾಗ ಅವತ್ತಿನ ದಿವಸ 100 ರೂಪಾಯಿ ದೊಡ್ಡ ಹುಡುಗನ ಕೈಯಾಗ ಕೊಟ್ಟ ರೊಕ್ಕ. ಆ ಹುಡುಗತ್ತು ನಮ್ಮ ಅಪ್ಪ 5 ರೂಪಾಯಿ ಕೊಡ್ತಿದ್ದಿಲ್ಲ, ಇವತ್ತು ನಮ್ಮ ಕೈಯಾಗ ತಮ್ಮಗ 50 ನನಗ 50 100 ರೂಪಾಯಿ ಕೊಟ್ಟಾನ.
ಹೌದ್ ಹೌದು. ಹೌದ್ ಹೌದು.
ನಮ್ಮ ಅಪ್ಪ ಯಾಕೆ 100 ರೂಪಾಯಿ ಕೊಟ್ಟಾನ ತಿಳ್ಕೊಂಡು ಹುಡುಗ ಖುಷಿನೂ ಆಯ್ತು, ಅಟ್ಟೆ ಜೀವ ಚಂಚಲನೂ ಆಯ್ತು ಆ ಖುಷಿಗೆ.
ಖುಷಿ ಅದು ಎರಡು ಮಕ್ಕಳು. ಹೌದ್ ಹೌದು.
ಅವಾಗ ಎರಡು ಖುಷಿಗಳು ಹೇಳ್ತಾನ, ನೀವು ಅಂಗಡಿಗೆ ಹೋಗಿ ಪೇಪೆ ತಗೊಂಡು ಅಂತದ್ ಇಂಥದ್ ತಿನ್ರಿ ಅಂತ ಹೇಳಿ.
ಹೌದ್ ಹೌದು.
ಆ ಹುಡುಗರಿಗೆ ಏನಪ್ಪಾ ಅಂತ ಕೇಳಿದ್ರ ಅಂಗಡಿಗೆ ಹಚ್ಚಗುಟ್ಟಿ 100 ರೂಪಾಯಿ ವಿಸ ತಂದು ಇವ ಬಾಗಿಲ ಮುಚ್ಕೊಂಡು ಕುಡಿದು ಒಳಕೊಂಡು ಹಾಕೊಂಡು ಮನ್ಯಾಗ ಬಿದ್ದ.
ಹಾ ಹಾ. ಹೌದಾ?
ಸಣ್ಣ ಕೂಸತ್ತು.
ಏನತ್ರಿಪ್ಪ?
ಅಪ್ಪ ಮನ್ಯಾಗ ರೊಟ್ಟಿನೂ ಇಲ್ಲ ಒಣಗಿನೂ ಇಲ್ಲ, ನಾವಂತೂ ಹೊರಗಿದ್ದು ತಿಂದವು, ಅಪ್ಪ ಇಟ್ಟು ತಿನಿಸುನ ತಿಳ್ಕೊಂಡು ಸಣ್ಣ ಕೂಸು ಕಳ್ಳು ಜಗತ್ತು.
ಹೌದ್ ಹೌದ್ ಹೌದು.
ಆ ಕೈಯಾಗಿದ್ದಿರ್ತಕ್ಕಂತ ಪೇಪರ್ ಮಟ್ಟಿ ಪಾಪಡಿ ತಗೊಂಡು ಓಡಿ ಬಂದು ಬಾಗಿಲಕ್ಕೆ ಹೊಡಿತದ, ಬಾಗಿಲು ಎಲ್ಲಿ ತೆರೀಲಿಲ್ಲ.
ಹೌದಾ?
ಎರಡು ಮಕ್ಕಳು ಮನೆ ಮುಂದೆ ನಿಂತು ಜೀವ ದುಃಖ ಮಾಡಿ ಅಳಕತ್ತು. ನೆರಮನೆ ಮನುಷ್ಯರು ಬಂದು ಕೇಳ್ತಾನ, ತಮ್ಮ ಯಾಕೆ ಅಳಕತ್ತಿರೋ, ಅಂತದ್ ಏನಾಗ್ಯದ, ಹಿಂಗ್ಯಾಕ್ ವಿಚಿತ್ರ ವಿಚಿತ್ರ ಮಾಡ್ಲಾಕತ್ತಿರ ಅಂದ ಕೂಡ್ಲೇನೆ, ಯಾಕ ನಮ್ಮ ಅಪ್ರಿ ಬಾಗಲ ಹಾಕೊಂಡ ಬಾಗಲನೇ ತೆರೆದಿಲ್ಲ, ಅದು ಬಾಗಲನೇ ಒತ್ತಿ ನೋಡ್ರಿ ಅಂದ ಕೂಡಲೇ ಬಾಗಲ ಒತ್ತಿ ನೋಡ್ತಾರ, ಬಾಯಾನ ಬುರುಗು ಬಿದ್ದು ಜೀವ ಹೋಗಿಬಿಟ್ಟ.
ಹಾ. ಅವಾಗ ಏನ್ ಹೇಳ್ತಾರಿಪ್ಪ ಹುಡುಗರು? ಹೌದಾ?
ಜೀವ ಹೋಗಿಬಿಟ್ಟದ. ಸಣ್ಣ ಕೂಸು ಹೋಗಿ ಅಪ್ಪನ ಎದೆ ಮೇಲೆ ಕೂತು, ಯಪ್ಪ ಪಾಪಡಿ ತಂದಿನೋ ತಿನ್ನು, ನೀಟ್ ತಿನ್ನು, ನಾಯಿಡು ತಿನ್ನ ತಿಳ್ಕೊಂಡು ಸತ್ತಿರತಕ್ಕಂತ ತಂದೆ ಕೂಸಿಗೆ ತುಟ್ಟಿಗೆ ಪಾಪಡಿ ಹಸ್ತದ ಕೂಸ.
ಹೌದಾ?
ಸಣ್ಣ ಮಗ.
ಸಣ್ಣ ಮಗ.
ಹೌದ್ ಹೌದ್ ಹೌದ್
ಊರು ದೈವೆಲ್ಲ ಕೂಡಿ ಎರಡು ಮಕ್ಕಳಿಗೆ ಅಂಗೈಯಾಗಿ ಹಿಡಿದು ಇವನಿಗೆ ಒಯ್ದು ದನ್ನ ಮಾಡಿ ಬಂದ್ರು.
ಹೌದ್ ಹೌದ್.
ಊರ ಮಂದಿ ಕೂಡಿ ಹೇಳ್ತಾರ ಒಂದು ಮಾತ.
ಏನ್ ಹೇಳ್ತಾರ?
ಏನಂತ ಹೇಳ್ತಾರ?
ಏನ್ರಿಪ್ಪ?
ಈ ಮಕ್ಕಳು ತಂದೆ ತಾಯಿ ಎಲ್ಲರ ಮಕ್ಕಳು, ದೈವದ ಮಕ್ಕಳು.
ಹೌದಾ?
ಯಾರ ಮನೆ ಮುಂದೆ ಬಂದು ನಿಂದಿರ್ತಾರ ನೋಡು, ಒಂದು ರೊಟ್ಟಿ ಕೊಡ್ರಿ, ಒಂದು ಚರಿಗೆ ನೀರು ಕೊಡ್ರಿ, ನಿಮ್ಮ ಜನ್ಮ ಪಾವನಾಗಿ ಹೋಗ್ತದ ಅಂತ ಹೇಳ್ತಾರ.
ಹೌದ್ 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 ಹೌದು.
ಆದ್ರೂ ಸಹಿತ ಈ ಎರಡು ಮಕ್ಕಳು ಜೀವನ ನೆನಸಲ್ಕತ್ತು. ಅಕ್ಕ ಬಹಳ ದಿವಸ ಆಯ್ತು ಗಂಡನ ಮನೆಗೆ ಹೋಗಿ, ತಂದೆ ಸತ್ತನು ಬಹಳ ದಿನ ಆಯ್ತು, ಅಕ್ಕನ ಮನೆಗೆ ಹೋಗಿ ಬರ್ಬೇಕಂತ ತಿಳ್ಕೊಂಡು ಎರಡು ಕೂಸುಗಳು ಅಕ್ಕನ ಊರ್ ದಾರಿ ಹಿಡಿದು ಅಕ್ಕನ ಮನೆಗೆ ಹೋದವು.
ಹೌದು ಹೌದು.
ಅಕ್ಕನ ಮನೆಗೆ ಹೋದ ಕೂಡಲೇ ಅಕ್ಕ ಸಂತೋಷದಿಂದ ತಮ್ಮದೇರು ಬಂದಾರಂತ ಹೇಳಿ ಒಂದಿಟ್ಟು ಶಾವಿಗೆ ಹಾಕಿ, ಹಾಲು ಹಾಕಿ, ತುಪ್ಪ ಹಾಕಿ, ಸಕ್ರೆ ಹಾಕಿ ಎರಡು ಮಕ್ಕಳಿಗೆ ಉಳ್ಳಕ್ಕೆ ಕೊಟ್ಟಿದ್ಳು.
ಹೌದ್ ಹೌದ್ ಹೌದು. ಹೌದ್ ಹೌದು.
ಅಕ್ಕನ ಗಂಡ ಯಾರ್ರಿ?
ಯಾರ್ರಿಪ್ಪ?
ಅಕ್ಕನ ಗಂಡ ಮನ್ಯಾಗ ಬಂದು ನೋಡ್ತಾನ, ಇವೆರಡು ಕೂಸುಗಳು ಉಳ್ಳಾಕ್ ಕೂತಿದ್ವು.
ಹಾ ಹಾ.
ನಿನಗ ದುಡಿದು ತಂದು ಹಾಕುದ್ರಾಗ ನನಗ ರಗಡಾಗ ಹೋಗ್ಯದ, ಇವಕ್ಯಾಕ ಹಾಕಿದ ತಿಳ್ಕೊಂಡು ಉಣ್ಣುವಂತ ಕೂಸುಗಳ ಗಂಗಳಕ್ಕೆ ಒದ್ದು ಬಿಟ್ಟ.
ಹೌದಾ? ಎಂತ ಪಾಪಿಸ್ಟ್ ಮನುಷ್ಯ ರೀ.
ಒದ್ದು ಬಿಟ್ಟ. ಅವಾಗ ಎರಡು ಕೂಸು ನೊಂದ್ಕೊಂಡು, ತಂದೆ ತಾಯಿ ಸತ್ತ ಮೇಲೆ ನಾವು ನಮ್ಮ ಜೀವ ಕಳ್ಕೊಬೇಕಂತ ತಿಳ್ಕೊಂಡು ಎರಡೂ ದಾರಿ ಹಿಡ್ಕೊಂಡು ಬಂದು ಡೋಣ್ಯಾಗ ಹಾರಿ ತಮ್ಮ ಪ್ರಾಣ ಬಿಟ್ಟು ಎನ್ನ ಆತ್ಮೀಯ ಬಂಧುಗಳು.
ಹೌದ್ ಹೌದು. ಹೌದು ಹೌದು. ಮನಿನೇ ಮಸೂತಿಗಾಗಿ ಹೋಯ್ತು.
ಜಗತ್ತದಾಗ ಒಂದು ಮಾತು ಹೇಳ್ತೇನೆ, ತಾಯಿ ತಂದೆ ಇರ್ಲಿ ಬಿಡ್ಲಿ, ಆದ್ರೂ ಸಹಿತ ಈ ಮಾನವ ಜನ್ಮಕ್ಕೆ ನಾವು ನೀವುಗಳೆಲ್ಲ ಹುಟ್ಟಿ ಬಂದೀವಪ್ಪ ಅಂತಂದ್ರ, ಭಗವಂತನ ಆಶೀರ್ವಾದ, ನಿಜವಾದ ಆಶೀರ್ವಾದ ನಮ್ಮೆಲ್ಲ ನಿಮ್ಮ ಮೇಲೆ ಇತ್ತಪ್ಪ ಅಂತಂದ್ರ, ಜೀವನದೊಳಗೆ ಏನೆಲ್ಲ ಮಾಡ್ಲಕ್ ಬರ್ತಾ ಹೌದಿಲ್ಲ?
ಏನ್ರಿಪ್ಪ? ಹೌದು ಹೌದು. ಹೌದು. ಹೌದು ಹೌದು. ಬರ್ತದ ಬರ್ತದ. ಹೌದು ಹೌದು.
ಅದಕ್ಕೆ ಹೇಳ್ತಾನೆ, ಹುಟ್ಟಿಸಿರ್ತಕ್ಕಂತ ತಾಯಿ ತಂದಿನೇ ದೇವ್ರ, ಅವ್ರು ಹೋದ್ರಪ್ಪ ಅಂತಂದ್ರ ನಾವೆಲ್ಲ ನಶ್ವರಾಗಿ ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ.
ಹೌದ ಹೌದ್ ಹೌದ್ ಹೌದು.
ಅದಕ್ಕೆ ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ವಜ್ಜಾಗದೆ. ಬರೇ ಜಾನಪದದ ಮೇಲೆ ಅದು ತೊಡೆ ಮಂದಿ ಖ್ಯಾಲ.
ಹೌದು ಹೌದು.
ಪಿಂಟು ಮಾಸ್ತರ್ನು ಹಾಡ್ತಿದ್ದ.
ಸರ್, ಏನ್ ಹೊರಗೆ ತಿರುಗಾಡ್ತಾರ ಅವ್ರ ಮಳೆ ತಿಳಿ ತೋರಿಸ್ಕೊತ ಕುಗುಲ ಹಾರ್ಸ್ಕೊತ ಅವ್ರಿಗೆ ಜನಪದ ಬೇಕಾಗ್ಯಾವ.
ಇರ್ಲಿ, ಜನಪದ ಇರಬೇಕು, ಹಂಗೇನಿಲ್ಲ.
ಹೌದೌದು.
ಯಾಕಂತ ಕೇಳಿದ್ರ ಮೊನ್ನೆ ದಿವಸ ಹಿರೇಮಣ್ಣೂರೊಳಗ ಅಫ್ಜಲ್ಪುರ್ ಪಿಂಟು ಮಾಸ್ತರ್ ಹಾಡ್ಯಾನ, ಮತ್ತ ಕಡೆ ನಿನ್ನೆ ಗುರುನಾಥ್ ಮಾಸ್ತರ್ನ ಊರಾಗ ಪಡ್ಗಾನ್ ಊರಾಗ ಹಾಡ್ಯಾವಿ, ಆಮೇಲೆ ಹಂಗರಿಗೆ ಹಿಂಗ 5ನೇ ಸ್ಟೇಜ್ ಹಾಡ್ಲಕತ್ತೀವಿ. ದಯವಿಟ್ಟು ಯಾಕಂತ ಕೇಳಿದ್ರ ಹಾಡದವ್ರ ಹೊಟ್ಟಿ ಹಾಡದವ್ರ ಹೊಟ್ಟಿ ಸಮಾಪ್ತ.
ಹೌದ್ ಹೌದ್ ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳ ಪುಣ್ಯಾತ್ಮರೇ, ನಮ್ಮ ಸರಿ ಜೊತೆಯಲ್ಲಿ ಮಾತಾಡುತ್ತಿರತಕ್ಕಂತ ಒಳ್ಳೆ ಉತ್ತಮ ಶ್ರೇಷ್ಠ ಕಲಾವಿದ ನಮ್ಮ ಉಮೇಶ್ ಮಾಸ್ತರ್ ಬಹಳ ಉತ್ತಮ ರೀತಿಯಿಂದ ಮಾತನಾಡಿದ್ರು ಅವ್ರು.
ಏನ್ ಮಾತಾಡಿದ್ರಿಪ್ಪ ಕೆಂಪೇಗೌಡರು? ಹೌದು.
ಮೀಶ್ ಹಂಗ್ ಬಿಟ್ಟನತ್ ಕೆಂಪೇಗೌಡಲ್ಲ.
ಆಟದಾಗ ನೋಡ್ಬೇಕ್ರಿ ಸರ್, ಆ ಕೆಂಪೇಗೌಡರು ಬಾದ ಇವ್ರ ಮುಂದ.
ಅದಕ್ಕ ಇರ್ಲಿ, ಏನ್ ಹಾಲು ಮತದೊಳಗೆ ಚರ್ಚೆ ಮಾಡ್ತಾರೋ ಏನ ಅಥವಾ ಸಂವಾದದೊಳಗೆ ಚರ್ಚೆ ಮಾಡ್ತಾರೋ ಅಂತಕ್ಕಂಥ ಮಾತನ್ನ ಸ್ಪಷ್ಟಪಡಿಸಿದ್ರು. ಯಾಕಂತ ಕೇಳಿದ್ರ ಹಾಲು ಮತದೊಳಗೆ ಅಷ್ಟೊಂದು ಓದ್ಕೊಂಡಿರ್ತಕ್ಕಂಥ ನಮ್ಮ ಶ್ರೇಷ್ಠ ಕಲಾವಿದ, ಉತ್ತಮ ಕಲಾವಿದ ನಮ್ಮ ಉಮೇಶ್ ಮಾಸ್ತರ್.
ಯಾಕ್ರಿಪ್ಪ? ಹೌದ್ ಹೌದು. ಪ್ರತಿಯೊಂದು ಸ್ಟೇಜಿಗೆ ಬುಕ್ಕ ತರುವಂತ ಕಲಾವಂತರು,
ಬುಕ್ಕ ತರುವಂತ ಕಲಾವಿದ. ಖರೆ ನಮ್ಮ ಜೋಡಿ ಇದ್ದಕ್ಕರ ಬುಕ್ ತಂದಿಲ್ಲ ಅವರು.
ಹೌದ್ ಹೌದ್ ಹೌದು.
ಇದು ಒಂದೇ ಅಂತಲ್ಲ,
ಎರಡು ಮಂದಿ ಒಂದೇ ಊರಿಗೆ ಫೋನ್ ಹತ್ತಿರ ಎಲ್ಲಿ ಬುಕ್ಕ ತೋರ್ಸ್ಬೇಕ್ರಿ ಅವ್ರು.
ಪಿಂಟು ಮಾಸ್ತರ್ ಹಂಗಲ್ಲ.
ಯಾಕ್ ಹಾಂಗ್ರಿಪ್ಪ?
ನಮ್ಮ ವ್ಯವಹಾರ ಪ್ರಶ್ನೆ ಮಾಡ್ದೇವತ್ತಂದ್ರ ಅವಂದು ಗೊಳ್ಳಿರಂಗಿಲ್ಲ, ನಮ್ದು ಗೊಳ್ಳಿರಂಗಿಲ್ಲ.
ಹೌದಾ?
ಥೋಡ ಮಂದಿ ನಿನ್ನೆ ಮೊನ್ನೆ ಮಾಸ್ತರ್ಗಳಾಗಿರ್ತಾರ, ಒಂದು ಮಾರುಕಟ್ಟೆನ ಬುಕ್ ತಂದು ಪ್ರಶ್ನೆ ಮಾಡ್ತಾರ. ಅವ್ರು ಸಡನ್ಲಿ ಅವ್ರು ಏನ್ ಮಾಡ್ಬೇಕು ಅದು ಅಲ್ಲಿ ಒಯ್ದಿಟ್ಟು ಬಿಟ್ಟಿರ್ತಾರ.
ನೋಡ್ಬೇಕ್ರಿ, ಮಾನ್ಯ ದ್ಯಾವಪ್ಪ ನಗರದ ಬುಕ್ ನೋಡ್ತಾ ಒಟ್ಟು ಇಲ್ಲಿ ಕರ್ಕೊಂಡ್ ಹೋಗಿತ್ತದು.
ಇರ್ಲಿ, ಅದಕ್ಕ ಅತಿ ಹೆಚ್ಚಿಗೆ ಮಾತನಾಡದೆ ಇವತ್ತಿನ ದಿವಸ ನಿಮ್ಮ ಮುಂದ ಅತಿ ಹೆಚ್ಚಿಗೆ ಮಾತಿಗೆ ಹೊತ್ತು ಹೊಂಡಕ್ಕೆ ಬಂದದ. ಏನಾದ್ರೂ ಹಾಲು ಮತದೊಳಗೆ ಚರ್ಚೆ ಮಾಡ್ಕೋತ ಹೋದ್ರು ಹಿಂಗೆ ಸುಳ್ಳೆ ಟೈಮ್ ವೇಸ್ಟ್ ಆಗ್ತದ. ಅದಕ್ಕ ದಾನ ಮತ್ತು ಧರ್ಮ ಅನ್ನುವಂತ ಎರಡು ವಿಷಯಗಳನ್ನ ಇಂದಿನ ದಿನಮಾನದಲ್ಲಿ ಪ್ರಸ್ತಾವನೆ ಮಾಡಿ ನಮ್ಮ ಜೊತೆಯಲ್ಲಿ ಮಾತಾಡುತ್ತಿರತಕ್ಕಂಥ ಕಲಾವಿದರು ಯಾವ್ದಾದ್ರೂ ಒಂದು ವಿಷಯ ಮುಂದಿನ ಪಳಕ್ಕೆ ಹಿಡ್ಕೊಂಡು ಬಿಡ್ತಾರ. ಆ ವಿಷಯಗಳು ಬಿಟ್ಟಿದ್ದು ನಾವು ಬೆಳೆಸ್ತೀವಿ ಅಂತಕ್ಕಂಥ ಮಾತನ್ನು ಭರವಸೆ ಕೊಟ್ಟು, ಅತಿ ಹೆಚ್ಚಿಗೆ ಮಾತನಾಡಿ ದೈವಿಕ ಜಗದ ನಾಲ್ಕು ನುಡಿ ಚಾಲಂದು ನಮ್ ತಂಗಿಗೆ ಚಾನ್ಸ್ ಹೋಗ್ತದೆ ಯಾಕಂದ್ರೆ.
ಭರವಸೆ ಕೊಟ್ಟು ಹೆಚ್ಚಿಗೆ ಮಾತಾಡ್ಬೇಡ್ರಿ, ಒಂದ್ ತಾಸು ಮಾತಾಡ್ರಿ.